ಹಕ್ಕಿ ಮತ್ತು ನಾನು. ಪಿ. ಚಂದ್ರಿಕಾ ಅವರು ಬರೆದಿರುವ ಹಕ್ಕಿ ಮತ್ತು ನಾನು ಕವಿತೆಯು ಪ್ರಕೃತಿ ಮತ್ತು ಮನುಷ್ಯನ ನಡುವಿನ ಸ್ನೇಹ, ಹಕ್ಕಿಯ ಮುಕ್ತ ಜೀವನ ಮತ್ತು ಅದರ ರೆಕ್ಕೆಗಳ ಮೇಲೆ ಕುಳಿತು ಆಕಾಶದಲ್ಲಿ ಹಾರುವ ಕಲ್ಪನೆಯನ್ನು ಸುಂದರವಾಗಿ ಚಿತ್ರಿಸಿದ್ದಾರೆ. ಹುಡುಗಿಯೇ, ನನ್ನ ಹೆಗಲ ಮೇಲೆ ಹತ್ತಿಕೋ ಬಾ. ನನಗೆ ದೊಡ್ಡ ರೆಕ್ಕೆಗಳು ಮತ್ತು ಗಟ್ಟಿ ಭುಜಗಳಿವೆ. ನೀನು ಬೀಳದಂತೆ ಜಾರದಂತೆ ನಿನ್ನನ್ನು ಹೊತ್ತೊಯ್ಯುತ್ತೇನೆ. ಭಯ ಬಿಟ್ಟು ಮನಸ್ಸು ಕೊಡು, ಗಾಳಿಯಲ್ಲಿ ತೇಲಿಸುತ್ತೇನೆ. ನನ್ನ ಹೆಗಲ ಮೇಲೆ ಹತ್ತಿಕೋ ಬಾ ಎಂದು ಹೇಳುತ್ತಾರೆ. ಕೆಂಪು ಕೊಕ್ಕಿನ ವರ್ಣನೆ ಮತ್ತು ಉಸಿರಾಟದ ಹೊಳೆಯ ಮೇಲಿನ ಅನುಭವ, ಬಿಸಿ ಸ್ಪರ್ಶದಿಂದ ಒಳಗಿನ ಆಸೆಯ ಭಾವನೆ, ಭಯವನ್ನು ಹಿಡಿದಿಟ್ಟುಕೊಂಡು ಮುಷ್ಟಿಯಲ್ಲಿ ಬಂಧಿಸಿರುವ ಸ್ಥಿತಿ, ಹಂಸದ ಗರೆಯ ಹಾಸಿಗೆಯ ಮೇಲೆ ಕುಳಿತಂತೆ ತೂಗಾಡುತ್ತಿರುವ ಭಾವನೆ. ಈಗ ಹಕ್ಕಿಯು ತನ್ನ ಪ್ರಯಾಣವನ್ನು ಪ್ರಾರಂಭಿಸಿತು. ಹಕ್ಕಿಯು ಬಹಳ ಎತ್ತರಕ್ಕೆ ಆಕಾಶದ ಮಿತಿಯವರೆಗೂ ಹಾರಿದೆ. ಹಕ್ಕಿಯ ಪ್ರಯಾಣದ ಹಾದಿಯಲ್ಲಿ ಎದುರಾದ ಮೋಡಗಳು, ಕಾಮಾರಿಗಳು ಮತ್ತು ಬೆಟ್ಟಗಳಂತಹ ಅಡೆತಡೆಗಳನ್ನು ದಾಟಿ ಮುನ್ನುಗ್ಗಿದೆ. ಹಾರಾಟದ ನಂತರ ಹಕ್ಕಿಯು ವಿಶ್ರಾಂತಿ ಪಡೆಯಲು ನಡುಗಡ್ಡೆಯೊಂದರ ಬಳಿಯ ಶಾಂತ ಸಾಗರದ ತೀರಕ್ಕೆ ಇಳಿದಂತೆ ಮತ್ತು ಅದರ ಪಾದಗಳಿಗೆ ನುಣ್ಣನೆಯ ಮರಳಿನ ಸ್ಪರ್ಶವಾಗಿದೆ. ನೋಡುತ್ತಿದ್ದಂತೆಯೇ ಹಕ್ಕಿಯು ಒಂದು ಪುಟ್ಟ ಹುಡುಗನ ರೂಪ ತಾಳಿತು. ಆ ಹುಡುಗನು ಹಕ್ಕಿಯು ಇನ್ನೊಬ್ಬರನ್ನು ಆಟವಾಡಲು ಮತ್ತು ಆಡಲು ಕರೆಯಿತು. ಈ ಮಾತುಗಳನ್ನು ಕೇಳಿದ ವ್ಯಕ್ತಿಗೆ ಕೋಪ ಬಂತು. ನಿನ್ನಂತಹ ಪುಟ್ಟ ಹುಡುಗನ ಜೊತೆ ಆಟವಾಡುವುದೇ? ನಾನು ತುಂಬ ದೊಡ್ಡವಳು ಎಂದು ಕೋಪದಿಂದ ಹೇಳಿದಳು. ಸತ್ಯ ಯಾವುದೋ ಸುಳ್ಳು ಯಾವುದೋ ಎಂಬ ಭೇದ ಅಥವಾ ಅವುಗಳ ನಡುವಿನ ಜಗಳವನ್ನು ಬದಿಗಿಡಬೇಕು. ಕೋಪ ತಾಪಗಳು ಮಾಯವಾಗಬೇಕು. ಅಂದರೆ ಅವುಗಳನ್ನು ಮರೆತು ಬಿಡಬೇಕು. ಮನಸ್ಸನ್ನು ಮಗುವಿನಂತೆ ಮುಗ್ಧವಾಗಿ ಇಟ್ಟುಕೊಳ್ಳಬೇಕು. ಎಲ್ಲ ಚಿಂತೆ, ದ್ವೇಷ, ಮುನಿಸುಗಳನ್ನು ಮರೆತು ದೇಹವನ್ನು ಹಗುರವಾಗಿಟ್ಟುಕೊಳ್ಳಬೇಕು. ಜೀವನವನ್ನು ಆಟದಂತೆ ಮುಕ್ತವಾಗಿ ಮತ್ತು ಸಂತೋಷದಿಂದ ಅನುಭವಿಸಬೇಕು. ಅಲೆಯು ಬಂತು ಅಂದರೆ ದೊಡ್ಡ ತರಂಗ ಬಂತು. ಒದ್ದೆಯಾದ ಬಟ್ಟೆಗಳು ಇನ್ನಷ್ಟು ಒದ್ದೆಯಾದವು. ಹಂಗಂದ್ರೆ ಅಲೆಯ ನೀರು ಬಂದು ಬಟ್ಟೆಗಳೆಲ್ಲ ತಾಗಿ ಅವುಗಳು ಒದ್ದೆಯಾದವು. ನಗುತ್ತಾ ತೇಲುತ್ತಾ ಇಬ್ಬರೂ ಒಬ್ಬರೊಬ್ಬರನ್ನು ಅಪ್ಪಿಕೊಂಡರು. ಅಲೆಯ ಮೇಲೆ ಇನ್ನೊಂದು ಅಲೆ ಹುಟ್ಟಿತು. ಆ ಅಲೆಗಳು ನಮ್ಮನ್ನು ನುಗ್ಗಲು ಬಂದವು. ಗಾಬರಿಯಿಂದ ಹುಡುಗನು ಪುನಃ ಹಕ್ಕಿಯ ರೂಪವನ್ನು ಪಡೆದು ರೆಕ್ಕೆಗಳನ್ನು ಚಾಚಿ ಕೂಗಿದನು. ಹುಡುಗಿಯೇ, ನನ್ನ ಹೆಗಲ ಮೇಲೆ ಏರು ಬಾರೆ ಎಂದು ಕರೆದನು. ನನಗೆ ದೊಡ್ಡ ರೆಕ್ಕೆಗಳು, ಗಟ್ಟಿಯಾದ ಭುಜಗಳಿವೆ. ನೀನು ಬೀಳದಂತೆ ಜಾರದಂತೆ ನಿನ್ನನ್ನು ಹೊತ್ತುಕೊಂಡು ಹೋಗುವೆನು ಎಂದು ಹೇಳುತ್ತಾನೆ.
ಕಾಲುಗಳು ನೆಲದಲ್ಲಿ ಆಳವಾಗಿ ಒತ್ತು ಹೋಗಿವೆ, ಅಂದ್ರೆ ಗಟ್ಟಿಯಾಗಿ ನಿಂತಿವೆ. ದೇಹವು ಜಡವಾಗಿ ಚಲಿಸಲಾಗದೆ ನಿಂತಿದೆ. ಕಣ್ಣೀರಿನ ಹನಿಗಳಲ್ಲಿ ಅಲೆಗಳ ಪ್ರತಿಬಿಂಬ ಕಾಣುತ್ತಿದೆ. ಈ ನಡುವೆ ಒಂದು ಹಕ್ಕಿ ಹಾರಿಹೋಯಿತು. ಆ ಅಲೆಗಳು ಮುತ್ತಿ ಬಂದವು, ಸುತ್ತಿ ಬಂದವು ಮತ್ತು ನುಗ್ಗಲು ಬಂದವು. ನಾನು ಒಬ್ಬಂಟಿಯಾದಾಗ ಬೆಚ್ಚಿಬಿದ್ದೆ, ಅಂದ್ರೆ ಹೆದರಿದೆ. ಒಮ್ಮೆಲೆ ಕನಸು ಮುರಿದುಬಿತ್ತು. ಬಿಟ್ಟ ಕಣ್ಣುಗಳು ಮುಚ್ಚಲಾಗಲಿಲ್ಲ. ಮತ್ತೆಂದೂ ಕನಸುಗಳು ಬೀಳದಿರಲಿ, ಇದೊಂದೇ ನನ್ನ ಪ್ರಾರ್ಥನೆ.